ಪ್ರಸಾದರು ಹೇಳಿದ ಹಾಗೆ ಪದ್ಮನಾಭ ಅವರ ಮನೆಯ ಸಮಸ್ಯೆ ಅಲ್ಲ ಇದು. ಪ್ರತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತಿರುವಂತಹ ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿಯ ಕಾರಣಕ್ಕೆ ಪ್ರತಿಯೊಬ್ಬ ತಂದೆ ತಾಯಿ ಆತಂಕದಲ್ಲಿರುವಂತಹ ಒಂದು ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಇದು ಕೇವಲ ಧ್ಯಾನ್ ಕಳೆದ 4 ದಿವಸದ ಹಿಂದೆ ಕಾಣೆಯಾಗಿರುವಂತಹ ಒಂದು ಸುದ್ದಿ ಅಲ್ಲ. ನಾನು ಸಂಸದನಾದ ಮೇಲೆ ಕಳೆದ 7-8 ತಿಂಗಳಲ್ಲಿ ಕನಿಷ್ಠ ಒಂದು 5-6 ಸಲ SP ಅವರ ಹತ್ರ ಈ ಕಾಣೆ ಆದಂತಹ ವಿಷಯದ ಬಗ್ಗೆ ಮಾತನಾಡಿದ್ದೇನೆ. ತುಂಬಾ ಸಲ ಈ ರೀತಿಯ ಘಟನೆಗಳು ನಡೆದಿದೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಇಲಾಖೆ ಇದನ್ನ ಅತ್ಯಂತ ಯಾವುದೋ ಒಂದು ಇನ್ನೊಂದು ಘಟನೆಯ ರೀತಿಯಲ್ಲಿ ನೋಡ್ತಾ ಇದೆ. ನಮ್ಮ ಇವತ್ತು ಇರುವಂತಹ ಆಗ್ರಹ ಇಷ್ಟೇ, ಇದು ಒಂದು ಧ್ಯಾನ ವಿಷಯ ಅಂತ ನೀವು ನೋಡಿದ್ರೆ, ದಿಗಂತ ವಿಷಯ ಅಂತ ನೀವು ನೋಡಿದ್ರೆ ನಿಮ್ಮ ಅದಕ್ಕೆ ಪ್ರತಿಕ್ರಿಯೆ ಕೊಡುವ ರೀತಿ ಅದೇ ರೀತಿ ಇರ್ತದೆ. ಇದು ಇಡೀ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿ. ಇದು ಈ ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಗಾಂಜಾ ಡ್ರಗ್ಸ್ ನ ಹಾವಳಿ ಏನಿದೆ, ಈ ಹಾವಳಿಯನ್ನು ಮಟ್ಟ ಹಾಕುವ ಕೂಡ ಒಂದು ಪ್ರಯತ್ನ ಇದರ ಮುಖಾಂತರ ಆಗಬೇಕು ಅನ್ನುವಂತ ಯೋಚನೆ ಇಟ್ಕೊಂಡು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿದಾರಿಗೆ ತರಬೇಕು, ಒಳ್ಳೆಯ ರೀತಿಯಲ್ಲಿ ಬದುಕುವವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂತ ಕಲ್ಪನೆಯನ್ನು ಇಟ್ಕೊಂಡು ಪೊಲೀಸ್ ಇಲಾಖೆ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇದಕ್ಕೆಲ್ಲವೂ ಉತ್ತರ ಸಿಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸಮಸ್ಯೆ ಏನಂದ್ರೆ, ಇದನ್ನು ಕೇವಲ ಒಂದು ಅಪರಾಧ ಪ್ರಕರಣ, ಕೇವಲ ಒಂದು ಕಾಣೆಯಾದ ಪ್ರಕರಣ, ಕೇವಲ ಒಂದು ಯಾರಿಗೋ ಒಬ್ಬರಿಗೆ ಹಾನಿಯಾದ ಪ್ರಕರಣ ಅಂತ ನೋಡುವ ಕಾರಣಕ್ಕೆ ಈ ರೀತಿಯ ಘಟನೆಗಳು ಪದೇ ಪದೇ ಈ ಜಿಲ್ಲೆಯಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ನನ್ನ ಅತ್ಯಂತ ಸ್ಪಷ್ಟ ಆಗ್ರಹ ಇದೆ ಪೊಲೀಸ್ ಇಲಾಖೆಗೆ ಈ ಮುಖಾಂತರ, ಈ ಘಟನೆಯನ್ನ ನಿಮಿತ್ತವಾಗಿ ಇಟ್ಕೊಂಡಾದ್ರೂ ಮಾಡಿ, ದಿಗಂತನ್ನ ನಿಮಿತ್ತವಾಗಿ ಇಟ್ಕೊಂಡಾದ್ರೂ ಮಾಡಿ, ಈ ಜಿಲ್ಲೆಯಲ್ಲಿ ಡ್ರಗ್ಸ್ ನ ಹಾವಳಿ, ಗಾಂಜಾದ ಹಾವಳಿ, ಈ ರೀತಿ 17-16 ವರ್ಷದ ಬಾಲಕರು ಬಾಲಕಿಯರು ಕಾಣೆಯಾಗುವಂತಹ ಪರಿಸ್ಥಿತಿ, ಇದಕ್ಕೆ ಒಂದು ಸಂಪೂರ್ಣ ವಿರಾಮವನ್ನ ಪೊಲೀಸ್ ಇಲಾಖೆ ಯಾವುದೇ ರಾಜಕೀಯ ಒತ್ತಡ ಇಲ್ಲದೆ ಮಾಡಬೇಕಾದಂತ ಒಂದು ಸ್ಪಷ್ಟ ಜವಾಬ್ದಾರಿ ನಿಮಗೆ ಇದೆ ಅನ್ನುವಂಥದ್ದನ್ನು ಕೂಡ ಈ ಮುಖಾಂತರ ನಾನು ನಿಮಗೆ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಸೇರಿರುವಂತಹ ಎಲ್ಲ ಆತ್ಮೀಯ ಬಂಧುಗಳಲ್ಲಿ ನನ್ನ ಕಳಕಳಿಯ ವಿನಂತಿ, ನಾವು ಈ ಹೋರಾಟವನ್ನ ಅಥವಾ ಈ ಆಗ್ರಹವನ್ನ ಇವತ್ತಿಗೆ ನಿಲ್ಲಿಸೋದು ಬೇಡ. ದಿಗಂತ ಆದಷ್ಟು ಶೀಘ್ರ ಪತ್ತೆ ಆಗಬೇಕು. ಇದಕ್ಕೆ ಬೇಕಾದಂತ ಎಲ್ಲ ರೀತಿಯ ತನಿಖೆಯನ್ನ ನೀವು ಮಾಡಬೇಕು. ದಿಗಂತನ ಈ ಒಂದು ನಿಮಿತ್ತವನ್ನ ಇಟ್ಕೊಂಡು ಈ ಜಿಲ್ಲೆಯಲ್ಲಿ ಡ್ರಗ್ಸ್ ಮತ್ತು ಗಾಂಜಾದ ಹಾವಳಿ ಏನಿದೆ ಅದನ್ನ ಬೇರು ಸಮೇತ ಕಿತ್ತು ತೆಗೆಯುವ ತನಕ ಸಜ್ಜನ ಸಮಾಜವಾದ ನಾವೆಲ್ಲ ಎಚ್ಚರಿಕೆಯಿಂದ ಬದುಕಬೇಕು ಅನ್ನುವಂತ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ನಾನು ಹೆಚ್ಚು ಏನು ಮಾತನಾಡದೆ ಪೊಲೀಸ್ SP ಅವರ ಹತ್ರ, IG ಅವರ ಹತ್ರ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಾನು ನಿರಂತರವಾಗಿ ಅವರ ಜೊತೆ ಸಂಪರ್ಕವನ್ನು ಕೂಡ ಇಟ್ಕೊಂಡಿದ್ದೇನೆ. ಇದರ ಅಮೂಲಾಗ್ರ ತನಿಖೆ ಆಗ್ಬೇಕು. ದಿಗಂತ ಆದಷ್ಟು ಶೀಘ್ರ ಅವನಿಗೆ ಮನೆಗೆ ವಾಪಸ್ ಬರಬೇಕು. ಮತ್ತೆ ಇದರ ಹಿಂದೆ ಯಾರೆಲ್ಲ ಇದ್ದಾರ ಅದರ ಮೂಲಕ್ಕೆ ಹೋಗಿ ತನಿಖೆಯನ್ನ ಮಾಡಿ ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ, ಯಾರೆಲ್ಲರೂ ಈ ಡ್ರಗ್ಸ್ ನ ಗಾಂಜಾದ ಹಾವಳಿಯನ್ನ ಈ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮಾಡಿ ನಮ್ಮ ಭವಿಷ್ಯವನ್ನ ನಿರ್ನಾಮ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ತಕ್ಕ ಉತ್ತರವನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಮತ್ತು ಹಲವಾರು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಉದ್ಭವಿಸ್ತಾ ಇದೆ. ಚುನಾಯಿತ ಜನಪ್ರತಿನಿಧಿಗಳ ಮನಸ್ಸಲ್ಲಿ ಸಹ ಉದ್ಭವಿಸ್ತಾ ಇದೆ. ಅಮ್ಮೆಮಾರ್ ಅನ್ನುವಂತ ಪ್ರದೇಶ ಏನಿದೆ, ಅಲ್ಲಿ ರಾತ್ರಿ ಹೊತ್ತಲ್ಲಿ ನಡೆದುಕೊಂಡು ಹೋಗ್ಲಿಕ್ಕೆ ಆಗಲ್ಲ ಅನ್ನುವಂತ ಮಾತನ್ನ ಸ್ಥಳೀಯರು ಎಷ್ಟೋ ದಿನಗಳಿಂದ ತಿಂಗಳುಗಳಿಂದ ಹೇಳ್ತಾನೆ ಬಂದಿದ್ದಾರೆ. ಆ ಜಾಗದಲ್ಲಿ ನಡ್ಕೊಂಡು ಹೋದ್ರೆ ಅವರನ್ನ ತಡೆದು ನಿಲ್ಸಿ ನೀವು ಯಾರು ಏನು ಅನ್ನುವಂಥದ್ದು ಹೇಳುದು, ಉಡಾಫೆಯ ಮಾತುಗಳನ್ನ ಆಡುದು, ಬಂದವರಿಗೆ ಹೊಡೆಯುವುದು, ಈ ರೀತಿಯ ವ್ಯವಸ್ಥೆ ಆ ಪ್ರದೇಶದಲ್ಲಿ ಆಗ್ತಾನೆ ಉಂಟು.
ನಿಧಾನವಲೆ ನಿಧಾನವಲೆ.
ಪೊಲೀಸ್ ಇಲಾಖೆ ಹತ್ರ ಕೇಳಿದ್ರೆ ನಮ್ಗೆ ಇನ್ನೂ ಗೊತ್ತಿಲ್ಲ ಅನ್ನುವಂತ ನಮ್ಮ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ಸಾರ್ವಜನಿಕವಾಗಿ ನಮ್ಮ ಹುಡುಗರನ್ನ ಕಾಪಾಡ್ಲಿಕ್ಕೆ ನಾವೇ ತಂಡವನ್ನ ಮಾಡ್ಬೇಕಾ ಅಥವಾ ಪೊಲೀಸ್ ಇಲಾಖೆ ಮಾಡ್ತದ ಅನ್ನುವಂತ ಉತ್ತರವನ್ನ ನಮ್ಮ ಸರ್ಕಾರ ಕೊಡ್ಬೇಕಾಗಿದೆ. 4 ದಿನ ಆಯ್ತು, ಮಿನಿಸ್ಟರ್ ಆಗ್ಲಿ ಮತ್ತೊಬ್ಬರಾಗ್ಲಿ ಯಾರೇ ಬಂದು ಪ್ರಶ್ನೆ ಮಾಡುವಂತದ್ದು ವಿಚಾರಿಸುವಂತ ಕೆಲಸ ಒಬ್ಬನೇ ಒಬ್ಬ ಸರ್ಕಾರದ ವತಿಯಿಂದ ಮಾಡ್ತಾ ಇಲ್ಲ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಬಂದು ಮಾಡಿದ್ದಾರೆ. ಆದ್ರೆ ಅವರಿಗೆ ಯಾವುದರ ಬಗ್ಗೆ ನಾವು ನಮ್ಮನ್ನ ಗಮನ ಹರಿಸಬೇಕು ಎಂಬುದು ಈ ಜಿಲ್ಲೆಯಲ್ಲಿ ಗೊತ್ತಿಲ್ಲ ಇಲ್ವೋ ಅನ್ನುವಂತ ನಮ್ಮ ಪ್ರಶ್ನೆ ನಮ್ಗೆ ಕಾಡ್ತಾ ಇದೆ. ನಮ್ ಸಣ್ಣ ಸಣ್ಣ ಮಕ್ಕಳು ಮದ್ಯ ವ್ಯಸನ ಇರ್ಬೋದು, ಡ್ರಗ್ಸ್ಗೆ ಗಾಂಜಾಕ್ಕೆ ಬಲಿಯಾಗ್ತಿದ್ದಾರೆ. ನಾವು ಹೇಳಿದ್ರೆ ಪೊಲೀಸ್ ಇಲಾಖೆಯಲ್ಲಿ ಅಥವಾ ಸಂಬಂಧಪಟ್ಟ ಚುನಾಯಿತ ಜನಪ್ರತಿನಿಧಿಗಳ ಹತ್ರ ಹೇಳಿದ್ರೆ ಅದ್ರ ಬಗ್ಗೆ ಒಂದು ಅಸಡ್ಡೆ ಭಾವನೆ, ಎಲ್ಲ ಕಡೆ ಹೊಯ್ಗೆ ಅದು ಇದು ಅನ್ನುವಂತ ಬಗ್ಗೆ ಕಾನ್ಸಂಟ್ರೇಷನ್ ಇರ್ತದೆ ವಿನ ಶಾಲೆಯ ಸುತ್ತಮುತ್ತ ಎಲ್ಲ ಗಾಂಜಾ ಮಾರುವುದೆಲ್ಲ ಓಪನ್ ಆಗಿ ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆ ಗಾಂಜಾಕ್ಕೆ ರಿಲೇಟೆಡ್ ಅನ್ನುವಂಥದ್ದನ್ನ ತುಂಬಾ ಜನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಪೊಲೀಸ್ ಇಲಾಖೆ ಮೇಲೆ ಗೌರವ ಏನಿದೆ, ನಂಬಿಕೆ ಏನಿದೆ, ಅದು ಕಳೆದು ಹೋದ್ರೆ ಸಾರ್ವಜನಿಕರೇ ಮತ್ತು ನಾವು ಮುಂದೆ ಏನಾದ್ರೂ ಬಂದು ಮಾಡ್ಬೇಕಾಗ್ತದೆ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಖಂಡಿತ ಕಾಡ್ತಾ ಇದೆ. ನಾವೆಲ್ಲರ ಇಲ್ಲಿ ಬ್ರಿಜೇಶ್ ಚೌಟ್ರಿಗೆ ಹೇಳಿದ್ರು, ಡ್ರಗ್ಸ್ ನ ಬಗ್ಗೆ ಬಹಳ ಒತ್ತನ್ನು ಕೊಟ್ಟು ಅವರು ಪಾರ್ಲಿಮೆಂಟ್ ಸಹ ಈ ಬಗ್ಗೆ ಮಾತಾಡಿದ್ರು. ನಾವೆಲ್ಲರೂ ಸಹ ನಮ್ಮ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆದ್ರೆ ನಾವು ಎಷ್ಟು ಮಾತಾಡಿದ್ರು ಸಹ ಡ್ರಗ್ಸಿನ ಬಗ್ಗೆ, ಕೇರಳದಿಂದ ಬರುವಂತ ಡ್ರಗ್ಸಿನ ಬಗ್ಗೆ ಇರಬಹುದು, ಒಂದೊಂದು ಸತಿ ಡ್ರಗ್ಸ್ ಅನ್ನು ಹಿಡಿತಾರೆ ಮತ್ತು 6 ತಿಂಗಳು ವಿಷಯದಲ್ಲಿ ಇರುವುದಿಲ್ಲ. ಈ ಅಮ್ಮೆಮಾರ್ ಪ್ರದೇಶ ಇರ್ಬೋದು, ರೈಲ್ವೆ ಟ್ರ್ಯಾಕ್ ನ ಬದಿಯಲ್ಲಿ ನಡ್ಕೊಂಡು ಹೋಗೋದು ಪ್ರದೇಶ ಇರ್ಬೋದು, ಅಥವಾ ಈ ಹುಡುಗ ಅಲ್ಲಿಂದ ಎಲ್ಲಿಗೆ ಹೋದ, ಇದ್ರ ಬಗ್ಗೆ ಕರೆಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಆಗ್ತದ ಇಲ್ವಾ ಅನ್ನುವಂಥ ಪ್ರಶ್ನೆ ಜನರ ಮನಸ್ಸಲ್ಲಿ ಬರ್ತಾ ಇದೆ. ಅದಕ್ಕೆ ಸರಿಯಾದ ಉತ್ತರವನ್ನ ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ಕೊಡಬೇಕಾದಂತ ಅವಶ್ಯಕತೆ ಇದೆ.
ನಮ್ಮ ಪ್ರಶ್ನೆ ಇಷ್ಟೇ, ಕಾನೂನು ಸುವ್ಯವಸ್ಥೆ. ನಮ್ಮ ಮನೆ ಒಬ್ಬ ಹುಡುಗ ಮಿಸ್ಸಿಂಗ್ ಆದ್ರೆ, ನಮ್ಮ ಮನೆ ಒಬ್ಬ ಹುಡುಗಿ ಯುವತಿ ಮಿಸ್ಸಿಂಗ್ ಆದ್ರೆ ಅದ್ರ ಬಗ್ಗೆ ಯಾರು ಅದಕ್ಕೆ ತಲೆ ಹಾಕದೆ ಅದು ಅದರಷ್ಟಿಗೆ ಬಿಟ್ಟು ಅದೊಂದು ಸಹಜ ರೀತಿಯ ವ್ಯವಸ್ಥೆ ಅನ್ನುವಂತ ಧೋರಣೆಯನ್ನ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ತೆಗೆದುಕೊಂಡ್ರೆ ಸಾರ್ವಜನಿಕರು ಇನ್ನು ಮುಂದೆ ಕೈಕಟ್ಟಿ ಕೂತ್ಕೊಳ್ಳುವಂತ ಅವಕಾಶ ಇಲ್ಲ. ನಮ್ಮ ಒಂದು ಇತಿಮಿತಿ ಏನಿದೆ ಅದನ್ನ ನಾವು ಮೀರುವಂತ ಪರಿಸ್ಥಿತಿ ನಮ್ಮ ಬರಬಾರ್ದು. ಈ ನಿಟ್ಟಲ್ಲಿ ನಾವೆಲ್ಲರೂ ಸಹ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೇವೆ. ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ, ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ವಿನಂತಿ ಮಾಡುವಂತ ಪರಿಸ್ಥಿತಿ ಬರ್ತದ ಇಲ್ವೋ ಗೊತ್ತಿಲ್ಲ. ಈ ಸಮಯದಲ್ಲಿ ಸರಿಯಾದ ಅದ್ರ ಹಿಂದೆ ಯಾರಿದ್ದಾರೆ, ಅದ್ರ ಹಿಂದೆ ಯಾವ ವ್ಯಕ್ತಿಗಳ ಕೈವಾಡ ಇದೆ, ಆ ಪ್ರದೇಶದಲ್ಲಿ ಹೋಗೋರು ಬರೋರು, ಈ ಹಿಂದೆ ಸಹ ಗಲಾಟೆ ಆಗಿದೆ, ಇದು ಮೊದಲ ಬಾರಿ ಅಲ್ಲ. ಹಿಂದೆ ಅಲ್ಲಿ ಹೋಗುವಂತರನ್ನ ಎಷ್ಟೋ ಜನ ತಡೆದು ಅವರನ್ನ ಪ್ರಶ್ನೆ ಮಾಡಿದಂತುಂಟು. ಅವರನ್ನೆಲ್ಲ ನೀವು ಇನ್ವೆಸ್ಟಿಗೇಷನ್ಗೆ ಒಳಪಡಿಸದಿದ್ರೆ ನಾವು ಸಮಾಜ ಬಹಳ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಇದಕ್ಕಾಗಿ ಪುನಃ ಒಂದೊಮ್ಮೆ ಸಾರ್ವಜನಿಕ ಪರವಾಗಿ ಸರ್ಕಾರದಲ್ಲಿ ಸಹ ಅದೇ ವಿನಂತಿ, ಪೊಲೀಸರಲ್ಲಿ ಸಹ ಅದೇ ವಿನಂತಿ. ನಿಮ್ ಕೆಲಸವನ್ನ ನೀವು ಮಾಡ್ತಾ ಇದ್ದಾರೆ ಇಲ್ವೋ ನಿಮ್ಗೆ ಗೊತ್ತುಂಟು. ಆತ್ಮ ಸಾಕ್ಷಿಯಾಗಿದ್ದು ದಯವಿಟ್ಟು ಕೆಲಸ ಮಾಡಿ. ಸಾರ್ವಜನಿಕರ ಹಣದಿಂದ, ನಮ್ಮೆಲ್ಲರ ಟ್ಯಾಕ್ಸ್ ಇಂದ ನಾವೆಲ್ಲರೂ ಸಹ ಒಂದು ಈ ವ್ಯವಸ್ಥೆಯನ್ನ ನಡ್ಸ್ಕೊಂಡು ಬಂದಿದ್ದೇವೆ. ನಿಮ್ಮ ಉತ್ತರದಾಯಿತ್ವ ಇದೆ. ಯಾವ ಹುಡುಗ ಕಾಣೆ ಆಗಿದ್ದಾನೆ, ಆ ಹುಡುಗ ಹಿಂದೂ ಆಗಿರ್ಬೋದು, ಮುಸಲ್ಮಾನ ಆಗಿರ್ಬೋದು, ಕ್ರೈಸ್ತನಾಗಿರ್ಬೋದು, ಆ ನೋವು ಆ ತಾಯಿಗೆ ಗೊತ್ತು, ಆ ನೋವು ಆ ಮನೆಯವರಿಗೆ ಗೊತ್ತು. ದಯವಿಟ್ಟು ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸ ಮಾಡಿ ಎಂಬ ವಿನಂತಿಯನ್ನ ಇಡ್ತಾ, ಸಾರ್ವಜನಿಕ ವಲಯದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬರ್ತಾ ಇದೆ, ನಾವೇ ಕಾನೂನನ್ನ ಕೈ ತಗೊಳ್ಬೇಕು ಅನ್ನುವಂತ ಪ್ರಶ್ನೆ ಬರ್ಲಿಕ್ಕಿಂತ ಮುಂಚೆ ಇದಕ್ಕೊಂದು ಸರಿಯಾದ ಇತಿಶ್ರೀಯನ್ನ ಹಾಡಿ ಏನಾಗಿದೆ ಅನ್ನುವಂತ ಮಾಹಿತಿಯನ್ನ ಜನರಿಗೆ ಕೊಡಿ ಅನ್ನುವಂತ ಮಾತೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಒಂದೇ ಒಂದೇ. ಈ ದಿನ ಈ ಒಂದು ಫರಂಗಿಪೇಟೆಯ ಪ್ರಮುಖ ಬೀದಿಯಲ್ಲಿ ಅನಿವಾರ್ಯವಾಗಿ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರುವಂತದ್ದು ಅತ್ಯಂತ ದುರದೃಷ್ಟಕರ. ಕಳೆದ 3-4 ದಿನಗಳಿಂದ ಈ ಒಂದು ದಿಗಂತ್ ಎಂಬ ನಮ್ಮೆಲ್ಲರ ಆತ್ಮೀಯ ಹುಡುಗ ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಎನ್ನುವ ರೀತಿಯಲ್ಲಿ ಮನೆಯವರು ದಾರಿ ನೋಡುವಂತ ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಉತ್ತರ ಸಿಗದೆ ಇವತ್ತು ಎಲ್ಲ ಸಂಘಟನೆಗಳು, ಊರಿನ ಎಲ್ಲ ನಾಗರಿಕರು ಫರಂಗಿಪೇಟೆಯ ಈ ಒಂದು ಪ್ರಮುಖ ಬೀದಿಯಲ್ಲಿ ನ್ಯಾಯಕ್ಕಾಗಿ ಒತ್ತಾಯ ಮಾಡುವಂಥದ್ದು. ನಮ್ಮ ಹುಡುಗನನ್ನ ಯಾವ ರೀತಿ ಅವ ಹೋಗಿದ್ದಾನೆ ಅದೇ ರೀತಿ ಅವನನ್ನ ವಾಪಸ್ ಪೊಲೀಸ್ ಇಲಾಖೆಯ ಮುಖಾಂತರ ತಂದು ಕೊಡುವಂತ ಈ ಒಂದು ಪ್ರಕ್ರಿಯೆಗೆ ಒತ್ತಾಯ ಮಾಡುವುದಕ್ಕೋಸ್ಕರ ಇವತ್ತು ಇಲ್ಲಿ ನಾವೆಲ್ಲ ಸೇರಿದ್ದೇವೆ.
ಅತ್ಯಂತ ದುರದೃಷ್ಟಕರ. ಯಾಕೆಂದ್ರೆ ಅವನ ಚಪ್ಪಲಿ ಮತ್ತು ಮೊಬೈಲ್ ಅಲ್ಲೇ ಇರುವಂತಹ ಸಂದರ್ಭದಲ್ಲಿ ಅದು ಕೂಡ ಒಂದು ಸೂಕ್ಷ್ಮ ಪ್ರದೇಶ ಆಗಿರುವಂತಹ ಈ ಒಂದು ಫರಂಗಿಪೇಟೆಯ ಸುತ್ತಮುತ್ತಲ ಪ್ರದೇಶದಲ್ಲಿ ಈ ಊರಿನ ಜನರಾಡುತ್ತಿರುವಂತಹ ಮಾತಿನಲ್ಲಿ ವ್ಯಾಪಕವಾಗಿ ಮಾದಕ ವ್ಯಸನಗಳ ಅಡ್ಡೆಯಾಗಿ ಬೆಳೆಯುತ್ತಿರುವ ರೀತಿಯಲ್ಲಿ ಈ ಭಾಗದಲ್ಲಿ ಚಟುವಟಿಕೆ ನಡೆಯುತ್ತಿರುವಂತದ್ದು ಪೊಲೀಸ್ ಇಲಾಖೆಗೆ ಕೂಡ ಸಾಕಷ್ಟು ವರ್ಷಗಳ ಹಿಂದೆ ಕೂಡ ಗೊತ್ತಿರುವಂತದ್ದು. ಆದ್ರೆ ಇದರ ಬಗ್ಗೆ ಒಂದು ಸ್ಪಷ್ಟವಾದ ನಿರ್ಧಾರವನ್ನ ತಗೊಳ್ಳುವಲ್ಲಿ ಪೊಲೀಸ್ ಇಲಾಖೆ ಕೂಡ ಅತ್ಯಂತ ವೈಫಲ್ಯ ಆಗಿದೆ ಅಂತ ಹೇಳಿಕೆ ನಾನು ತುಂಬಾ ಬೇಸರದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾನಾ ರೀತಿಯ ಸಂದೇಹಗಳು ಮೂಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಮಾಡಿದ್ದೇವೆ ಎನ್ನುವ ಮಾತನ್ನ ಪೊಲೀಸ್ ಇಲಾಖೆ ನಮ್ಗೆ ಹೇಳ್ತಾ ಇರ್ತಾರೆ. ಆದ್ರೆ ಯಾವುದೇ ರೀತಿಯ ಕ್ಲೂ ಮಾತ್ರ ಇವತ್ತಿನವರೆಗೆ ಸಿಗದಿರುವಂತದ್ದು. ಪೊಲೀಸ್ ಇಲಾಖೆ ಇದರ ಬಗ್ಗೆ ಇದನ್ನ ಒಂದು ಗಂಭೀರವಾಗಿ ತಕೊಳ್ಳಿಲ್ಲ ಅಂತ ಅನಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಎಲ್ಲ ಕಡೆ ಇದನ್ನೊಂದು ಕಡಾಖಂಡಿತವಾಗಿ ಹಿಡಿಲೇಬೇಕು, ಹುಡುಗನ ಮಾಹಿತಿ ಎಲ್ಲಿ ಸಿಗ್ತದೆ ಅನ್ನೋದನ್ನ ನೋಡ್ಲೇಬೇಕು ಎನ್ನುವ ಹಿನ್ನೆಲೆಯಲ್ಲಿ ನೋಡಿದ್ರೆ ಖಂಡಿತ ಇದರ ಬಗ್ಗೆ ಗಂಭೀರವಾಗಿ ಹುಡುಕಾಡುವಂತ ಪ್ರಯತ್ನ, ಮಾಹಿತಿಯನ್ನ ಕಲೆ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಎಲ್ಲೆಲ್ಲಿ ಯಾರ್ಯಾರ ಸಂಪರ್ಕ, ಎಲ್ಲಿ ಯಾವ ಮಾಹಿತಿ ಸಿಗ್ತದೆ ಅದನ್ನೆಲ್ಲ ಹುಡುಕುವಂತ ಪ್ರಯತ್ನ ಮಾಡಿದಿದ್ರೆ ಇವತ್ತು ಖಂಡಿತ ದಿಗಂತನ ಪತ್ತೆ ಆಗ್ತಿತ್ತು. ಇವತ್ತು ಮೊನ್ನೆ ಸಹ ಒಂದ್ಸಲ ಪೊಲೀಸ್ ಇಲಾಖೆ ನಮ್ಮ ಫರಂಗಿಪೇಟೆ ಜಂಕ್ಷನ್ ಅಲ್ಲಿ ಒಂದು ಸಬ್ ಸ್ಟೇಷನ್ ಇದ್ರೂ ಕೂಡ ಅದರಲ್ಲಿ ಪೊಲೀಸ್ ಇಲಾಖೆ ಇಲ್ಲದಿರುವ, ಪೊಲೀಸ್ ಇಲಾಖೆಯ ಸಿಬ್ಬಂದಿಯನ್ನ ನೇಮಕ ಮಾಡದಿರುವಂತದ್ದು ಕೂಡ ಒಂದು ತಪ್ಪಾಗಿದೆ ಪೊಲೀಸ್ ಇಲಾಖೆದ್ದು. ಯಾಕೆಂದ್ರೆ ಮೊನ್ನೆ ನಮ್ಮ ಊರಿನ ನಾಗರಿಕರು ಬಂದಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಸಿಬ್ಬಂದಿ ಕೂಡ ಇಲ್ಲದಿರುವಂತದ್ದು, ಕೇವಲ ಕಾಟಾಚಾರಕ್ಕೆ ಒಂದು ಸಬ್ ಸ್ಟೇಷನ್ ಇದೆ ಹೊರತು ಅದು ವ್ಯಾಪಕವಾಗಿ ಇಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಈ ಭಾಗದ ಜನರ ಸಂರಕ್ಷಣೆಗೆ ಬೇಕಾದಂತ ಸಿಬ್ಬಂದಿಯನ್ನು ಹಾಕದಿರುವಂತದ್ದು ಕೂಡ ಈ ಒಂದು ಸರ್ಕಾರ ಇವತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಆಗಿದೆ. ಈ ಕಾರಣಕ್ಕೋಸ್ಕರ ವ್ಯಾಪಕವಾಗಿ ನಾನು ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರಮುಖ ನಮ್ಮ ಕಾರ್ಯಕರ್ತನಿಗೆ ಯಾವ ಹಿಂದೆ ನಮ್ಮ ದಿನೇಶ್ರಿಗೆ ಯಾವ ರೀತಿ ಮಾರಣಾಂತಿಕವಾಗಿ ಅವರಿಗೆ ಯಾವ ರೀತಿ ಹಲ್ಲೆ ಆಯಿತು, ಆ ಸಂದರ್ಭದಲ್ಲಿ ಕೂಡ ನಾವು ಸಾಕಷ್ಟು ಎಚ್ಚರಿಕೆಯನ್ನ ಫರಂಗಿಪೇಟೆಯಲ್ಲಿ ಕೊಟ್ಟಿದ್ದೆವು. ಈ ರೀತಿಯ ಘಟನೆ ಆಗುವಂತ ಒಂದು ಸೂಕ್ಷ್ಮ ಜಾಗದಲ್ಲಿ ಯಾವ ರೀತಿಯ ಕ್ರಮಗಳನ್ನ ತಗೊಳ್ಬೇಕು, ಇದರ ಬಗ್ಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತಗೊಳ್ಳುವ ಬಗ್ಗೆ ಆ ಸಂದರ್ಭದಲ್ಲಿ ಕೂಡ ನಾವು ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೆವು. ಆದ್ರೆ ಯಾವುದೇ ಗಂಭೀರವಾಗಿ ತಗೊಳ್ಳದೆ ಹಗುರವಾಗಿ ತಗೊಳ್ಳುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಿದೆ. ಇದನ್ನ ನಾವು ಈಗಲೂ ಕೂಡ ದಿಗಂತನ ಬಗ್ಗೆ ಸಂದೇಹ ಇರುವಂತದ್ದು, ಯಾವುದೋ ರೀತಿಯ ಘಟನೆ ಮಾಡೋದ್ರ ಮುಖಾಂತರ ದಿಗಂತನ ಜೀವಕ್ಕೆ ಹಾನಿ ಮಾಡುವಂತ ಕೆಲಸ ಆಗಿದೆಯೋ ಅಥವಾ ಜೀವಂತ ಇದೆಯೋ ಏನೂ ಸಂಗತಿ ಗೊತ್ತಿಲ್ಲದ ರೀತಿಯಲ್ಲಿ ಒಂದು ಮಾನಸಿಕ ಹಿಂಸೆಯಲ್ಲಿ ಆ ಮನೆಯವರಿದ್ದಾರೆ. ಅದು ಕೂಡ ಒಂದು ಒಳ್ಳೆಯ ಸುಸಂಸ್ಕೃತ ಕುಟುಂಬದ ಹಿನ್ನೆಲೆ ಇರುವಂತಹ ಮನೆಯವರು ಅತ್ಯಂತ ಮನಸ್ಸಿನ ನೋವಿನಿಂದ ಅಲ್ಲಿ ಬಳಲುತ್ತಿರುವಂತಹ ನೋಡಿದ್ರೆ ನಮ್ಗೆ ಕೂಡ ತುಂಬಾ ದುಃಖ ಆಗ್ತಾ ಇದೆ. ಇಡೀ ಊರಿನ ಜನ ಇಷ್ಟು ಜನ ಸೇರ್ಬೇಕಿದ್ರೆ ಆ ಮನೆಯವರು ಮತ್ತು ಆ ಹುಡುಗನ ಬಗ್ಗೆ ಇರುವಂತಹ ಒಳ್ಳೆಯ ಅಭಿಪ್ರಾಯ ಇದ್ದ ಕಾರಣಕ್ಕೋಸ್ಕರ ಇಡೀ ಊರಿಗೆ ಊರೇ ಫರಂಗಿಪೇಟೆ ಪೂರ್ತಿ ಎದ್ದು ನಿಂತು ಇಲ್ಲಿ ಪ್ರತಿಭಟನೆ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಕರ್ನಾಟಕದಲ್ಲಿ ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ ಆ ನಂತರ ಹಿಂದೂಗಳಿಗೆ, ಹಿಂದೂ ಯುವಕರಿಗೆ, ಹಿಂದೂ ಯುವತಿಯರಿಗೆ ಯಾವುದೇ ರೀತಿಯ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಬೇಸರದಿಂದ ವ್ಯಕ್ತಪಡಿಸ್ತೇನೆ. ತುಂಬಾ ಸಲ ಇದರನ್ನ ನಾವು ಸಾಕಷ್ಟು ಬಾರಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದೆವು. ನಾನು ಪೊಲೀಸ್ ಇಲಾಖೆಯವರ ಹತ್ರ ವಿನಂತಿ ಮಾಡುವುದು, ನೀವು ಯಾವುದೇ ರೀತಿಯ ಈ ಸರ್ಕಾರದ ಗೊಡ್ಡು ಬೆದರಿಕೆಗೆ ಮಣಿಯದೆ ನ್ಯಾಯಯುತವಾಗಿ ಫರಂಗಿಪೇಟೆ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ವರ್ತಿಸುವಂತದ್ದು ಅವಶ್ಯಕತೆ ಇದೆ. ಯಾವುದೇ ಘಟನೆ ಆದಾಗ ಹಿಂದೂಗಳ ಭಾವನೆಗಳಿಗೆ ತಕ್ಕಾದಾಗ ತನಿಖೆ ಮಾಡಲಿಕ್ಕೆ ಅಸಡ್ಡೆಯನ್ನ ಮಾಡ್ತೀರಿ. ಅದೇ ರೀತಿ ಬೇರೆ ಕೋಮಿನ ಯಾವ್ದಾದ್ರೂ ಸಣ್ಣ ವ್ಯತ್ಯಾಸ ಆದ್ರೆ ಅದನ್ನ ಎಲ್ಲ ರೀತಿಯ ಯಾರ್ಯಾರನ್ನು ತರಬೇಕು ಅವರನ್ನೆಲ್ಲ ತರುವಂತದ್ದು, ಅದರ ಬಗ್ಗೆ ತನಿಖೆ ಮಾಡುವಂತದ್ದು ಎಲ್ಲವನ್ನ ಮಾಡ್ತೀರಿ. ಒಟ್ಟು ಕಾಂಗ್ರೆಸ್ ಸರ್ಕಾರ ಈ ಒಂದು ನಿರ್ಭೀತಿಯಿಂದ ಬದುಕುವ ಜನರಿಗೆ ಯಾವುದೇ ರೀತಿಯ ಬದುಕಿಗೆ ಒಂದು ರಕ್ಷಣೆ ಕೊಡುವಂತ ಕೆಲಸದಲ್ಲಿ ಪೂರ್ಣ ಪ್ರಮಾಣದಲ್ಲಿ ವೈಫಲ್ಯ ಆಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಹಿಂದೂ ವಿರೋಧಿ ನೀತಿಯನ್ನ ವ್ಯಕ್ತಪಡಿಸುತ್ತಾ ಇಲ್ಲಿ ಪೂರ್ಣ ಪ್ರಮಾಣವ ಒಂದು ನಾಗರಿಕರಿಗೆ ಭದ್ರತೆಯನ್ನು ಕೊಡುವಂತ ಪರಿಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಪೊಲೀಸ್ ಇಲಾಖೆ ಅವರದೇ ಆದ ರೀತಿಯಲ್ಲಿ ತ್ವರಿತಗತಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡಬೇಕು. ದಿಗಂತನನ್ನ ತಕ್ಷಣವೇ ಎಲ್ಲಿದ್ರೂ ಅದರ ಮಾಹಿತಿಯನ್ನ ಮನೆಯವರಿಗೆ, ನಮ್ಗೆಲ್ಲ ಹಿಂದೂ ಸಂಘಟನೆಗಳಿಗೆ ಕೊಡುವಂತ ಕೆಲಸವನ್ನ ಮಾಡಬೇಕು. ಯಾವುದೇ ರೀತಿಯ ನೀವು ಕೊಡದಿದ್ರೆ ಮುಂದಿನ ದಿನಗಳಲ್ಲಿ, ಇವತ್ತು ಕೇವಲ ಫರಂಗಿಪೇಟೆ ಮಾತ್ರ ಬಂದಿದೆ, ಮುಂದಿನ ದಿನಗಳಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಹೋರಾಟ ಮಾಡುವುದಕ್ಕೆ ಕಿಚ್ಚು ಹಚ್ಚಿಸುವಂತ ಕೆಲಸವನ್ನ ಖಂಡಿತ ನಾವೆಲ್ಲ ಒಟ್ಟು ಸೇರಿ ಮಾಡ್ತೇವೆ. ಇವತ್ತಲ್ಲ ನಾಳೆಯ ಒಳಗೆ ನೀವು ದಿಗಂತನ ಮಾಹಿತಿಯನ್ನ ಪೂರ್ತಿ
ಸಿಬ್ಬಂದಿ ವರ್ಗದವರು ಅಧಿಕಾರಿಗಳಿದ್ದಾರೆ, ಅವ್ರನ್ನೆಲ್ಲ ನಾವು ಬಳಸ್ಕೊಂಡು ಕಳೆದ 2-3 ದಿವಸದಿಂದ ಸತತವಾಗಿ ಆ ಸಿಬ್ಬಂದಿಗಳು ಊಟ ನಿದ್ದೆ ಬಿಟ್ಟು ಈ ಪ್ರಕರಣ ಭೇದಿಸುವಂಥ ಸಲುವಾಗಿ ಬಹಳ ಪರಿಶ್ರಮ ಹಾಕಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದು ನಿಮ್ಮ ಕೆಲವರು ಯಾರು ಸಾರ್ವಜನಿಕರು ಈ ಕೇಸನ್ನು ಮೊದಲನೇ ದಿನದಿಂದ ನೀವು ಫಾಲೋ ಮಾಡ್ತಾ ಇದ್ದೀರಿ, ಅವ್ರಿಗೂ ಗೊತ್ತು, ಪದ್ಮನಾಭ ಅವ್ರಿಗೂ ಗೊತ್ತು, ಅವ್ರ ಕುಟುಂಬದವ್ರಿಗೂ ಗೊತ್ತು.
ದುರದೃಷ್ಟವಶಾತ್ ಇಲ್ಲಿವರೆಗೂ ನಾವು ದಿಗಂತನ ಪತ್ತೆ ಮಾಡೋಕ್ಕಾಗಿಲ್ಲ. ಹಾಗಂತ ಹೇಳಿ ನಾವು ಸ್ಪಂದನೆ ಮಾಡಿಲ್ಲ, ಸುಮ್ಮನೆ ಕೂತಿದ್ದೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇನ್ನೂ ಮುಂದುವರೆದ ದಿನಗಳಲ್ಲೂ ಕೂಡ ಇವತ್ತುವರೆಗೂ ಏನು ಎಫರ್ಟ್ ಹಾಕಿದ್ದೀವಿ ಅದನ್ನು ದುಪ್ಪಟ್ಟುಗೊಳಿಸ್ತೀವಿ, ನಾಲ್ಕು ಪಟ್ಟುಗೊಳಿಸ್ತೀವಿ. ಒಟ್ಟಿನಲ್ಲಿ ನಾವು ದಿಗಂತನ ಪತ್ತೆ ಮಾಡೋವರೆಗೂ ಸುಮ್ಮನೆ ಕೂರೋದಿಲ್ಲ. ನಮ್ಮ ಅಧಿಕಾರಿಗಳು ಪ್ರಾಮಾಣಿಕವಾಗಿದ್ದಾರೆ ಮತ್ತು ಕೇಪೇಬಲ್ ಆಗಿದ್ದಾರೆ. ಅವರೆಲ್ಲ ಪರಿಶ್ರಮ, ನಿಮ್ಮೆಲ್ಲರ ಹಾರೈಕೆಯಿಂದ ನಾವು ದಿಗಂತನ ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನನಗಿದೆ. ನಿಮ್ಮೆಲ್ಲರ ಸಹಕಾರ ನಾವು ಕೋರ್ತೀವಿ. ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಿ. ನಿಮ್ಗೆ ಏನಾದ್ರು ಮಾಹಿತಿ ಇದ್ರೆ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಇಷ್ಟೊತ್ತಿಗೆಲ್ಲ ನೀವು ಆಗಲೇ ಹಂಚ್ಕೊಳ್ತಾ ಇದ್ದೀರಾ ಮಾಹಿತಿನ. ಇನ್ನೂ ಒಂದಷ್ಟು ಮಾಹಿತಿಗಳೇನಾದ್ರು ಹಂಚ್ಕೊಂಡ್ರೆ ನಾವು ಕೂಡ ಯಾವುದೇ ಕಾರಣಕ್ಕೂ ಈ ಕೇಸನ್ನಾಗಲಿ ದಿಗಂತನಾಗಲಿ ಕೈ ಬಿಡೋದಿಲ್ಲ, ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನಾವು ನಿಮಗೆ ಕೊಡ್ತೀವಿ. ನಿಮಗೆ ಯಾರಿಗಾದರೂ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ ಈ ಕೇಸಲ್ಲಿ ಅನುಮಾನ ಏನಾದರೂ ಇದ್ದರೆ ದಯವಿಟ್ಟು ನನ್ನ ಕಾಣಿ, ನನಗೆ ಫೋನ್ ಮಾಡಿ. ನಾವೇನೇನು ಮಾಡ್ತಾ ಇದ್ದೀವಿ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀವಿ. ಒಂದು ತನಿಖೆಯಲ್ಲಿ ಪ್ರತಿಯೊಂದು ವಿಚಾರನೂ ನಾವು ಹೇಳಲಿಕ್ಕೆ ಬರೋದಿಲ್ಲ, ಅದು ತನಿಖೆನ ದಾರಿ ತಪ್ಪಿಸೋದು ಕೆಲವೊಂದ್ಸಲ ಆಗ್ಬಿಡುತ್ತೆ. ಹಾಗಾಗಿ ಪ್ರಾಮಾಣಿಕವಾದ ಪ್ರಯತ್ನ ನಡೀತಾ ಇದೆ. ಈ ಭರವಸೆ ನಮ್ಮ ಮೇಲೆ ನಿಮ್ಗೆ ಇರಲಿ. ದಯವಿಟ್ಟು ನೀವೆಲ್ಲ ನಮಗೆ ಸಹಕಾರ ಕೊಟ್ಟು ಈ ಪ್ರತಿಭಟನೆಯಲ್ಲಿ ಕೈ ಬಿಟ್ಟು ನಮ್ಮ ತನಿಖೆ ಈಗಾಗಲೇ ನೋಡಿ, ಈಗ ಒಂದು 2 ಅವರ್ 3 ಅವರಿಂದ DSP ಅವರು ಏನು ತನಿಖೆ ಮಾಡಬೇಕಾಗಿತ್ತು, ಇಲ್ಲಿ ಸ್ವಲ್ಪ ಸಮಯ ಕಳೆಯಂಗಾಗಿದೆ. ಅದೆಲ್ಲ ಆಗದೆ ಇರೋಂಗೆ ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೋರ್ಕೊತೀನಿ. ತನಿಖೆ ಮಾಡುವಾಗ ಯಾವತ್ತೂ ನಾನು 3 ದಿವಸ ಆದ ನಂತರ ಪತ್ತೆ ಮಾಡ್ತೀನಿ, 5 ದಿವಸ ಆದ ನಂತರ, ಆ ಥರ ಇಲ್ಲ. ಎಷ್ಟು ಬೇಗ ಆಗುತ್ತೋ ಈ ಕ್ಷಣದಿಂದಲೇ ಪತ್ತೆ ಆಗಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಆದಷ್ಟು ಬೇಗ ಪತ್ತೆ ಮಾಡ್ತೀವಿ, ಆದರೆ ನಿರ್ದಿಷ್ಟ ಕಾಲಮಿತಿ ಕೊಡ್ಲಿಕ್ಕೆ
ಅಲ್ಲ, ಏನಂತ ಹೇಳಿದ್ರೆ ನೋಡಿ, ಈಗಾಗಲೇ 5 ದಿವಸ ಕಳೆದಿದೆ. ಈಗಾಗಲೇ 5 ದಿವಸ ಕಳೆದಿದೆ. 5 ದಿವಸ ಕಳೆದ ನಂತರ ನಾವೆಲ್ಲರೂ ರಸ್ತೆಗೆ ಬಂದಿರೋದು. ನಿಮ್ಗೆ 5 ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ ನಾವು. 5 ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ. ನಾವ್ ಹೇಳುದು ಇವತ್ತೇ ನೀವು ಪ್ರತಿಭಟನೆಗೆ ನೀವು ಇವತ್ತೇ ಪತ್ತೆ ಹಚ್ಚಬೇಕನ್ನುವಂತ ಆಗ್ರಹ ಇದೆ. ಆದ್ರೂ ನಮಗೆ ನಮ್ಮ ಈ ಎಲ್ಲ ದಿನ 5 ದಿನ ಆಗಿದೆ, ಇವತ್ತು 5ನೇ ದಿನ. ಸೊ ನಮಗೇನಂತ ಹೇಳಿದ್ರೆ, ನಮ್ಮೆಲ್ಲರ ಬೇಡಿಕೆ ಏನಂತ ಹೇಳಿದ್ರೆ, ನೀವು ಪತ್ತೆ ಹಚ್ಚತಕ್ಕಂಥ ವಿಷಯದಲ್ಲಿ ನಮ್ಗೆ ಯಾವುದೇ ತಕರಾರಿಲ್ಲ, ನೀವು ಪತ್ತೆ ಹಚ್ಚೇ ಹಚ್ತೀರಿ. ಆದ್ರೆ ನಮಗೆ ಒಂದು ನಿಗದಿತ ದಿನ ಅಂತ ಕೊಡಿ. ಇಷ್ಟು ದಿವಸದೊಳಗೆ ನಾವು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೃಷ್ಟಿಯಲ್ಲಿ ನಾವು ಇದನ್ನು ಪರಿಹಾರ ಮಾಡ್ತೀವಿ ಅನ್ನುವಂಥ ಒಂದು ನಿರ್ದಿಷ್ಟ ಬಾಂಡ್ ಕೊಟ್ರೆ ನಾವು ಅವತ್ತಿನ ನಂತರ ಅದನ್ನು ನಮ್ಮ ಪ್ರತಿಭಟನೆ, ನಮ್ಮ ವ್ಯವಸ್ಥೆಯನ್ನು ನಾವು ಅದಕ್ಕಿಂತ ಮುಂಚೆ ಇವತ್ತು ಫರಂಗಿಪೇಟೆಗೆ ಸೀಮಿತವಾಗಿ ಮಾಡಿದ್ದೀವಿ. ನಾಳೆ ನಾವು ಜಿಲ್ಲಾ ವ್ಯಾಪ್ತಿಯ, ರಾಜ್ಯ ವ್ಯಾಪ್ತಿಯ ಮಾಡಬೇಕಾದ್ರೆ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇಲ್ಲದೆ ಅಲ್ಲ ನಾವು ಇವತ್ತು ಪ್ರತಿಭಟನೆ ಮಾಡಿರ್ತೇವೆ. ನಿಮ್ಮ ಮೇಲೆ ಪೂರ್ಣ ನಂಬಿಕೆ ಇದೆ. ನಮಗೊಂದು ಇಂಥ ದಿವಸದೊಳಗಡೆ ಪತ್ತೆ ಹಚ್ತೀರಿ ಅನ್ನುವಂತ ಒಂದು ವಾಗ್ದಾನವನ್ನು ಈ ಪ್ರತಿಭಟನೆ ಸಭೆಯಲ್ಲಿ ನೀವು ಕೊಟ್ರೆ ಅದನ್ನು ನಾವು ಸ್ವೀಕಾರ ಮಾಡ್ತೇವೆ. ಏನ್ ಹೇಳ್ತೀರಿ?
ಒಂದ್ ನಿಮಿಷ. ಈಗ ನೋಡಿ, ನಮಗೆ ನಾನು ಇವತ್ತೇ ಪತ್ತೆ ಮಾಡಬೇಕು, ಈಗಲೇ ಪತ್ತೆ ಮಾಡಬೇಕು, ಇದು ನನ್ನ ಅಪೇಕ್ಷೆ.
ತನಿಖೆ ಮಾಡುವಾಗ ಯಾವತ್ತೂ ನಾನು 3 ದಿವಸ ಆದ ನಂತರ ಪತ್ತೆ ಮಾಡ್ತೀನಿ, 5 ದಿವಸ ಆದ ನಂತರ, ಆ ಥರ ಇಲ್ಲ. ಎಷ್ಟು ಬೇಗ ಆಗುತ್ತೋ ಈ ಕ್ಷಣದಿಂದಲೇ ಪತ್ತೆ ಆಗಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಆದಷ್ಟು ಬೇಗ ಪತ್ತೆ ಮಾಡ್ತೀವಿ. ಆದರೆ ನಿರ್ದಿಷ್ಟ ಕಾಲಮಿತಿ ಕೊಡ್ಲಿಕ್ಕೆ
ಅಲ್ಲ, ಏನಂತ ಹೇಳಿದ್ರೆ ನೋಡಿ, ಈಗಾಗಲೇ 5 ದಿವಸ ಕಳೆದಿದೆ. ಈಗಾಗಲೇ 5 ದಿವಸ ಕಳೆದಿದೆ. 5 ದಿವಸ ಕಳೆದ ನಂತರ ನಾವೆಲ್ಲರೂ ರಸ್ತೆಗೆ ಬಂದಿರೋದು. ನಿಮ್ಗೆ 5 ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ ನಾವು. 5 ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ. ನಾವು ಹೇಳಿದ್ವಿ ಇವತ್ತೇ ನೀವು ಪ್ರತಿಭಟನೆಗೆ ನೀವು ಇವತ್ತೇ ಪತ್ತೆ ಹಚ್ಚಬೇಕನ್ನುವಂತ ಆಗ್ರಹ ಇದೆ. ಆದ್ರೂ ನಮಗೆ ನಮ್ಮ ಈ ಎಲ್ಲ ಸಮಾಜಕ್ಕೆ ನಮಗೆ ಒಂದು ಏನಂತ ಹೇಳಿದ್ರೆ, ಇಂಥ ದಿವಸದೊಳಗೆ ಪೊಲೀಸ್ ಇಲಾಖೆಯವರು ಇದಕ್ಕೆ ನೀವು ಪ್ರಯತ್ನ ಮಾಡಿದಿರಿ, ನೀವು ಎಷ್ಟು ತಂಡ ರಚನೆ ಮಾಡಿದಿರಿ, ಅದರ ಹಿಂದೆ ಯಾವ ಇದ್ದೀರಿ ನಮಗೂ ಗೊತ್ತಿದೆ. ಅದರ ಬಗ್ಗೆ ನಾವು ಏನು ಡೌಟ್ ಏನಿಲ್ಲ. ಆದ್ರೆ ನಮ್ಮ ಒಂದು ವ್ಯವಸ್ಥೆ, ಈ ವ್ಯವಸ್ಥೆ ಒಳಗಡೆ ನೀವು ಇಂಥ ದಿವಸದೊಳಗಡೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲ ಇಲ್ಲ ಅಲ್ಲ, ಒಂದ್ ನಿಮಿಷ, ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾವು ಒಂದ್ ನಿಮಿಷ, ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿದ್ದವರು ನಾವು ನಿಶ್ಚಯ ಮಾಡ್ಬೇಕಾಗ್ತದೆ.
ಈಗ ಅಲ್ಲ, ಶುರುವಿನ 2 ದಿವಸ ಯಾಕೆ ನಿರ್ಲಕ್ಷ್ಯ ಮಾಡಿದ್ದು ನೀವು?
ನಾವು ಮುಂದಿನ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ನಿಮಗೆ 2 ದಿವಸನ 3 ದಿವಸನ ಕಾಲಾವಕಾಶ ಕೊಟ್ಟು ಆಮೇಲೆ ನಾವು ಇದನ್ನು ರಾಜ್ಯವ್ಯಾಪಿಯ ಜಿಲ್ಲಾವ್ಯಾಪಿಯ ಪ್ರತಿಭಟನೆ ಮಾಡ್ಬೇಕನ್ನುವಂತ ನಿಶ್ಚಯವನ್ನು ನಾವು ಮಾಡ್ಬೇಕಾಗ್ತದೆ. ಒಂದ ನೀವು ಕೊಡ್ಬೇಕಿಲ್ಲ, ನಾವು ಕೊಡ್ಬೇಕು. ಇಲ್ಲ ಅಂದ್ರೆ ನೀವು ಕೊಡ್ಬೇಕು, ಇಲ್ಲ ನಾವು ಕೊಡ್ಬೇಕು. ನೀವು ಕೊಟ್ರೆ ನಮಗೆ ಸಂತೋಷ, ಇಲ್ಲಾಂದ್ರೆ ನಾವು ಕೊಟ್ರೆ ನೀವು ನಿಮಗೆ ಮತ್ತೆ ನಾವಿಲ್ಲಿ ನಿಮ್ಮ ಮೇಲೆ ಗೌರವ ಇಟ್ಟು, ಇಲಾಖೆ ಮೇಲೆ ಗೌರವ ಇಟ್ಟು, ಕರ್ನಾಟಕ ಪೊಲೀಸ್ ಎನ್ನುವಂತ ಗೌರವ ಇಟ್ಟು ನಾವು ಇವತ್ತು ಪ್ರತಿಭಟನೆಯನ್ನು ಶಾಂತ ರೀತಿಯಲ್ಲಿ ಇವತ್ತು ಮಾಡಿದ್ದೇವೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ನಮಗೆ ಪ್ರಜಾಪ್ರಭುತ್ವ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕಿನಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮಗೂ ಏನಂತ ಹೇಳಿದ್ರೆ ಇವತ್ತು 5 ದಿವಸ ಆಯ್ತು, ಒಂದು ಸುಳಿವು ಪತ್ತೆ ಹಚ್ಚಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಇವತ್ತು ಈ ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ದು. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀವಿ, ನಿಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯ ಇದೆ ನೀವು ಕೊಡಿ, ಇಲ್ಲಾಂದ್ರೆ ನಾವು ಒಂದು ನಿಶ್ಚಯ ಮಾಡ್ತೇವೆ. ಇಷ್ಟು ದಿವಸದೊಳಗೆ ನಾವು ನಮ್ಮ ಕಡೆಯಿಂದ ನಿಮಗೇನು ಸಹಕಾರ ಬೇಕು, ಯಾವ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಸರಿಯಲ್ಲ?
ಈಗ ಮೊದಲ 2 ದಿವಸ ಉಂಟಲ್ಲ, ಅದು ಯಾಕೆ ನೀವು ನಿರ್ಲಕ್ಷ್ಯ ಮಾಡಿದ್ದು?
ಲಕ್ಷ್ಮಣ
ಹೇಳಿ ನಮ್ಗೊಂದು ನಿರ್ದಿಷ್ಟ ಕಾಲಾವಧಿ ಕೊಡಿ ಕೊಡಿ.
ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ನಾವೆಲ್ಲ ಸೇರಿ ಇವತ್ತು ಫರಂಗಿಪೇಟೆ ಪರಿಸರದಲ್ಲಿ ಮಾಡಿದ್ದೇವೆ. ಎಲ್ಲ ವರ್ತಕರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಬಂದಿಗೆ ಎಲ್ಲ ವರ್ತಕರು ಸಹ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆಯವರು ಸಹ ನಮಗೆ ಪ್ರತಿಭಟನೆ ಮಾಡಲಿಕ್ಕೆ, ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಶನಿವಾರ ಇದೆ, ಆದಿತ್ಯವಾರ, ಸೋಮವಾರ, ಮಂಗಳವಾರ. ಆದಿತ್ಯ ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ. ಆದಿತ್ಯವಾರ, ಸೋಮವಾರ 2 ದಿವಸದವರೆಗೆ ನಿಮಗೆ ಕಾಲಾವಕಾಶವನ್ನು ಕೊಡ್ತೇವೆ.
2 ದಿವಸದ ನಂತರ ಆಗ್ಲಿಲ್ಲ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾನೆಲ್ಲ ಶಾಸಕರ ಜೊತೆ ಮಾತಾಡ್ಲಿಲ್ಲ, ಆದ್ರೂ ನಾನೊಬ್ಬ ಈ ಜಿಲ್ಲೆಯ ಸ್ವಯಂ ಸೇವಕನಾಗಿ ಹೇಳ್ತಾ ಇದ್ದೇನೆ, ನೀವು ಮಂಗಳವಾರದವರೆಗೆ ಪತ್ತೆ ಹಚ್ಚಿಲ್ಲ ಅಂತ ಹೇಳಿದ್ರೆ ನಾವು ಅಧಿವೇಶನ ಪ್ರಾರಂಭ ಆಗ್ತದೆ, ಅದೇ ನಾವು ವಿಧಾನಸೌಧದ ಆವರಣದಲ್ಲೂ ನಾವು ಪ್ರತಿಭಟನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೇವೆ. ಮಂಗಳವಾರದಿಂದ ಜಿಲ್ಲೆಯ ಎಲ್ಲರೂ ಎಲ್ಲೇ ಸೇರಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಮಂಗಳವಾರದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕೆದಡಿದ್ರೆ ಅದಕ್ಕೆ ಈ ರಾಜ್ಯ ಸರ್ಕಾರ ಹೊಣೆ ಮತ್ತು ಪೊಲೀಸ್ ಇಲಾಖೆ ಹೊಣೆಗಾರನ್ನು ಹೊರಬೇಕಾಗ್ತದೆ. ಅದರಿಂದಾಗಿ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗೌರವಯುತವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಇವತ್ತು ಮಾಡಿದ್ದೇವೆ. ಮಂಗಳವಾರದ ನಂತರದ ಹೋರಾಟದಲ್ಲಿ ಈ ಜಿಲ್ಲೆಯ ಶಾಂತಿ, ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಮುಂಚೆ ಇಲಾಖೆ ನಮಗೆ ಸ್ಪಂದನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂತ ಆಗ್ರಹವನ್ನು ಎಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ಇದಕ್ಕೆ ಒಪ್ಪಿಗೆ ಇದ್ರೆ ಭಾರತ್ ಮಾತೆಗೆ ಜಯಕರ ಹಾಕಿ. ಭಾರತ್ ಮಾತಾ ಕಿ.
ಈಗ ನಾವು ಮನವಿಯನ್ನ ಕೊಟ್ಟಾಯಿತು. ಈ ಪ್ರತಿಭಟನೆಯನ್ನ ಇಲ್ಲಿ ಮುಕ್ತಾಯ ಮಾಡ್ತೇವೆ ಅಂತ ಹೇಳಿ ಅವರು ನಮ್ಮ ಹತ್ರ ಹೇಳಿದ್ದಾರೆ. ಅದಕ್ಕೋಸ್ಕರ SP ಅವರಿಗೆ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಈಗ ಈ ಪ್ರತಿಭಟನೆ ಈಗ ಇಲ್ಲಿಗೆ ಮುಕ್ತಾಯ ಆಯಿತು. 11 ಗಂಟೆಯ ನಂತರ ಎಲ್ಲರ ವರ್ತಕರು ತಮ್ಮ ತಮ್ಮ ಅಂಗಡಿಯನ್ನ ಓಪನ್ ಮಾಡಿ ವ್ಯಾಪಾರವನ್ನ ಮಾಡಬೇಕು. ಮತ್ತೆ ಎಲ್ಲ ಸಹಕಾರ ಕೊಟ್ಟದ್ದಕ್ಕೆ ಎಲ್ಲ ಹಿಂದೂ ಸಮಾಜದ ಪರವಾಗಿ ನಿಮ್ಗೆ ಧನ್ಯವಾದವನ್ನ ಕೊಟ್ಟು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.